ನಮಸ್ಕಾರ ಎಲ್ಲರೂ, ಹೆಂಗದರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿತ್ತಲ್ರಿ, ಬೆಳ್ಳುಳ್ಳಿ ಯಾಕೋ ಮೆತ್ತಗಾದಂಗೆ ಆಗಿದ್ವ. ಹಿಂಗೆ ನಾನು ಅವನ್ನ ಸ್ವಚ್ಛ ಮಾಡಿದ್ರೆ ಆಯ್ತು ಅಂಥೇಳಿ ನಾನು ಬೆಳ್ಳುಳ್ಳಿ ಬಿಸಿಲಿಗೆ ಆರ ಹಾಕಿದ್ದೆ ರೀ. ಈಗ ಸಂಜೆ ಮುಂದೆ ನಾವನ್ನೆಲ್ಲ ಬೆಳ್ಳುಳ್ಳಿ ಎಲ್ಲ ತೆಗೆದು ಹಾಕಾಕತ್ತೀನಿ ನೋಡ್ರಿ. ಅದೆಲ್ಲ ಸಹ ಬೆಳ್ಳುಳ್ಳಿ ಸೆದೆ ತೆಗೆದು ಇವನ್ನ ಬೆಳ್ಳುಳ್ಳಿ ಸಪ್ರೇಟ್ ಮಾಡ್ಕೊಂಡೆ ನೋಡ್ರಿ. ಸಪ್ರೇಟ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ನಮ್ಗೆ ಅಡುಗೆ ಮಾಡೋ ಟೈಮ್ದಾಗ ಈಸಿ ಆಗ್ತೈತಲ್ಲ, ಹಿಂಗಾಗಿ ಇವನ್ನ ಸ್ವಚ್ಛ ಮಾಡಿ ಇಟ್ಕೊಂಡೆ ನೋಡ್ರಿ. ಈಗ ನೋಡಿರಿ, ಬೆಳ್ಳುಳ್ಳಿ ಸೆದೆ ನೋಡ್ರಿ. ಇದನ್ನು ನಾಳೆ ಮುಂಜಾನೆ ನೀರೊಲಿಗೆ ಉರಿ ಹಚ್ಚೋ ಮುಂದೆ, ಈಗ ಮಳೆ ಆಗಿರ್ತೈತಲ್ಲ ರೀ, ಮಳೆ ಮುಂಜಾನೆ ಎದ್ದು ಒಲೆ ಹಚ್ಚೋ ಮುಂದೆ ಭಾಳ ತ್ರಾಸು ಆಕತ್ರಿ. ಈಗ ನಾನು ಸ್ವಲ್ಪ ಇವತ್ತು ಮನೇನು ಸ್ವಚ್ಛ ಮಾಡ್ಕೊಂಡೆ ರೀ. ಸ್ವಲ್ಪ ಬಾಂಡೆಗಳು ಭಾಳ ಇದ್ವು, ಆ ಬಾಂಡೆಗಳು ತೊಳೆದೆ ರೀ. ಸಂಜೆ ಮುಂದೆ ಶೇಂಗಾ, ಹಸಿ ಶೇಂಗಾ ಮಾರಾಕೆ ಬಂದಿದ್ವು. ಒಂದು 2 ಸೇರಿನಷ್ಟು ಶೇಂಗಾ ತೊಗೊಂಡೆ ನೋಡಿರಿ. ಅವನ ಶೇಂಗಾ ಹುರಿದ್ರಾತು, ಇಲ್ಲಕ್ಕ ಕುದಿಸಿದ್ರಾಯ್ತು ಅಂಥೇಳಿ ಅವನ ಇವತ್ತು ಸಂಜೆ ಮುಂದೆ ಏನಾರ ಮಾಡಕ್ಕೆ ಬರ್ತೈತೆ ಅಂಥೇಳಿ, ಕೆಂಪು ಮಣ್ಣು ಭಾಳ ಇತ್ತು ರೀ. ಹಿಂಗೆ ನಾನು ಸ್ವಲ್ಪ ನೀರಾಗ ಹೊರಗೆ ಬುಟ್ಟ್ಯಾಗ ನೀರು ಹಾಕಿ ತೊಳ್ಯಾಕತ್ತೀನಿ ನೋಡ್ರಿ. ಇದ್ರಾಗಂತಿ ಎಲ್ಲ ಎಳೆ ಶೇಂಗಾನ ಅದಾವೆ ನೋಡ್ರಿ. ಫುಲ್ ಏನು ಸ್ವಲ್ಪ ದೊಡ್ಡ ದೊಡ್ಡ ಅದಾವ ಅಷ್ಟು ಬಲ್ತದ್ದು ಅದಾವ್ರಿ ಅವ. ಇವೆಲ್ಲ ಏನು ಅದಾವಲ್ಲ ಎಲ್ಲ ಎಳಿವ ನೋಡ್ರಿ. ಮಾರಾಟಗಾರ ಹಿಂಗೆ ಮೋಸ ಮಾಡಿ ಕೊಟ್ಟು ಹೋಗಿಬಿಡ್ತಾರೆ. ಫುಲ್ ಎಳಿವ ಅದಾವೆ ನೋಡ್ರಿ. ಎಷ್ಟು ಕೊಂಡ ಶೇಂಗಾ ತೆಗೆದು ಹೋಗುತ್ತೀನಿ ನೋಡ್ರಿ. ಇನ್ನೂ ಎಷ್ಟು ಕೊಂಡ ಅದಾವ್ರಿ ಅದ್ರಾಗ, ಎಲ್ಲ ಆರಿಸಿ ತೆಗಿಬೇಕು. ಈಗ ಹಸಿ ಶೇಂಗಾ ಅಂದ್ರೆ ಎಲ್ಲರಿಗೂ ಪ್ರೀತಿರಲ್ಲ, ಹಿಂಗಾಗಿ ಶೇಂಗಾ ನಮಗೂ ಭಾಳ ಪ್ರೀತಿ, ಹಿಂಗಾಗಿ ತೊಗೊಂಡೆ ನಾನು. ಈಗ ಸ್ವಲ್ಪ ನಾನು ಹುರಿಯಾಕತ್ತೀನಿ ನೋಡ್ರಿ. ಕುದ್ಸೋದ ಮಗ ಬಂದ್ರೆ ಕಾಲೇಜಿಂದ, ಅವ್ನಿಗೆ ಕೇಳಿದೆ, ಕುದ್ಸೋದು ಬೇಡ ಮಮ್ಮಿ, ಹುರಿದು ಬಿಡಂದ. ಹಿಂಗೆ ನಾನು ಸ್ವಲ್ಪ ಹಿಂಗೆ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಇಟ್ಟು ಆ ಕಡಾವಿಗೆ ಶೇಂಗಾ ಹಾಕಿರಿ. ಹಿಂಗೆ ಪೂರ್ತಿ ಒಂದು ಪ್ಲೇಟ್ ಮುಚ್ಚಿಟ್ಟಿವಪ್ಪ ಅಂದ್ರೆ ಸ್ವಲ್ಪ ಶೇಂಗಾ ಅಲ್ಲಿ ಒಳಗೆ ಕುದ್ದಂಗಾಗಿ ಸ್ವಲ್ಪ ಹುರಿತಾವ್ರಿ ಅವು. ಈಗ ನಾವು ಹಗಲೆಲ್ಲ ಹಗಲೆಲ್ಲ ಹಂಗೆ ತೆವ್ಯಾಗ ಹಾಕಿ ಹುರಿದ್ವಿ ಅಂದ್ರೆ ಜಲ್ದಿ ಒಟ್ಟು ಹುರಿಯಂಗಿಲ್ಲ ಅವ. ಹಿಂಗೆ ಒಂದು ಪ್ಲೇಟ್ ಮುಚ್ಚಿ ನಾವು ಇಟ್ಟು ಬಿಡ್ಬೇಕು ರೀ. ಇಟ್ಟು ಒಂದು 5 ನಿಮಿಷಕ್ಕೊಮ್ಮೆ ತೆಗೆದು ತೆಗೆದು ಹಿಂಗೆ ಕೈ ಆಡ್ಸ್ಕೊತ ಇದ್ವು ಅಂದ್ರೆ ಶೇಂಗಾ ಅಗದಿ ಬೆಸ್ಟ್ ಹುರಿತಾವೆ ನೋಡಿರಿ. ಒಮ್ಮೆ ಟ್ರೈ ಮಾಡಿರಿ ನೀವು. ಈಗ ನೋಡಿರಿ, ಶೇಂಗಾ ಒಳಗೆ ಹುರ್ದಂಗೆ ಕಾಣಂಗಿಲ್ಲ ಕರೆ ರೀ, ಒಳಗೆ ಪೂರ್ತಿ ಕುದ್ದಂಗೆ ಆಗಿಬಿಟ್ಟಿರ್ತಾವೆ. ಈಗ ಶೇಂಗಾದ ಹಿಂಬಲ್ಲೆ ಸ್ವಲ್ಪ ಚುನ್ಮುರಿ ಇದ್ದು ರೀ, ಚುನ್ಮುರಿನೂ ಸ್ವಲ್ಪ ಖಾರ ಹಚ್ಚಿ ಕೊಡ್ಬಾ ಅಂದನ. ಅವನ ಸ್ವಲ್ಪ ಹಸಿ ಶೇಂಗಾ ಒಡೆದು ಅವನ ಸ್ವಲ್ಪ ಹಾಕಿದ್ದೀನಿ ನೋಡ್ರಿ ನಾನು. ನಮಗಂತೂ ಈಗ ವಾರಕ್ಕೊಮ್ಮೆ ಸಂತಿರಲ್ಲ ಇಲ್ಲಿ, ಹಿಂಗೆ ನಾಳೆ ಸಂತ್ರಿ. ಹಿಂಗಾಗಿ ನಮಗೆ ಕೊತ್ತಂಬರಿ ಅದು ಏನಿಲ್ಲ. ಈಗ ಮನ್ಯಾಗ ಏನೈತ್ರಲ್ಲ ಅಷ್ಟೇ ಉಳ್ಳಿಗಡ್ಡೆ, ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ಅಷ್ಟು ಸಿಂಪಲ್ಲಾಗಿ ರೀ ನಾನು ಚುನ್ಮರಿ ರೀ ಖಾರ ಹಚ್ಚಿ ಕೊಡಾಕತ್ತೀನಿ ನೋಡಿರಿ. ಈಗ ತಿನ್ನೋ ಪುರ್ತಕ ಅಷ್ಟೇ ರೀ, ಇವನ್ನ ಇಟ್ಕೊಳಕ್ಕೆ ಬರಂಗಿಲ್ಲ. ಈಗ ಸ್ವಲ್ಪ ಅರಿಶಿನ ಹಾಕಿದೆ ನಾನು. ಉಳ್ಳಿಗಡ್ಡೆ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿರಿ, ಏನು ಪೂರ್ತಿ ಇದಾಗಬೇಕಂತ ಏನಿಲ್ಲ ರೀ. ಅದು ಫ್ರೈ ಆದ ತಕ್ಷಣ ರೀ ಸ್ವಲ್ಪ ಬೆಲ್ಲ, ಸ್ವಲ್ಪ ಅರಿಶಿನ ಹಾಕಿದೆ ರೀ ನಾನು. ಅರಿಶಿನ ಹಾಕಿ ಆಮೇಲೆ ಸ್ವಲ್ಪ ಲಿಂಬೆ ಹಣ್ಣಿನ ರಸ ಹಿಂಡಿದೆ ನೋಡಿರಿ ನಾನು. ಲಿಂಬೆ ಹಣ್ಣಿನ ರಸ ಹಿಂಡೋಕ್ಕಿಂತ ಮೊದಲು ನೀವು ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಿದ್ರು ನಡೀತೈತ್ರಿ. ನಾನು ಟಮಾಟೆ ಹಣ್ಣು ಏನು ಕಟ್ ಮಾಡಿ ಹಾಕಲಿಲ್ಲ ರೀ. ಸ್ವಲ್ಪ ಒಂದು ಅರ್ಧ ಲಿಂಬೆ ಹೋಳು ಹಿಂಡಿ ಹಾಕಿದೆ ನೋಡಿರಿ. ಹಿಂಡಿ ಹಾಕಿದಾದ್ಮೇಲೆ ಈಗ ಚುರುಮುರಿ ಹಾಕಿ ಪೂರ್ತಿ ಮಿಕ್ಸ್ ಮಾಡಿ ತಿನ್ನಾಕ ಕೊಡಾಕತ್ತೀನಿ ನೋಡಿರಿ. ಹಾಕಿ ಸಂಜೆ ಚಾದ ಹಿಂಬಲ್ರಿ. ಈಗ ಭಾಳ ರುಚಿ ಐತ್ರಿ ಇದು. ಎಷ್ಟು ಸಿಂಪಲಾಗಿ ಮಾಡಿದನ್ ಕರೆ ರೀ, ಬಾಯಾಗಂತೆ ಅಗದಿ ಟೇಸ್ಟ್ ಐತ್ರಿ. ಈಗ ಶೇಂಗಾ ಚುರುಮುರಿ ಕೊಟ್ಟೆ ರೀ. ಇವತ್ತು ಊಟಕ್ಕೆ ಅಂಥೇಳಿ ಬಿಸಿ ರೊಟ್ಟಿ ಮಾಡಿದ್ದೆ ರೀ. ರೊಟ್ಟಿ ಯಾಕೋ ಇವತ್ತು ದಗದ ಮಾಡೋ ಮನಸ್ಸೇ ಇರಲಿಲ್ಲ ರೀ, ಕಾಲು ಒಂದು ನೋವು ಆದಂಗೆ ಆಗಿತ್ತು. ಹಿಂಗೆ ನಾನು ಅಷ್ಟು ರೊಟ್ಟಿ ಅಷ್ಟು ಮಾಡಿ ಈಗ ಲಾಸ್ಟಿಗೆ ಒಂದು ರೊಟ್ಟಿ ಮಾಡಿ ಇಟ್ಕೊಂಡಿನಿ ನೋಡಿರಿ ನಾನು. ಲಾಸ್ಟಿಗೆ ಮೆತ್ತನ ರೊಟ್ಟಿ ತಿನ್ನೋಕೆ ಆಗಂಗಿಲ್ಲ ಅಂಥೇಳಿ ಲಾಸ್ಟಿಗೆ ರೀ ಹಿಂಗೆ ಒಂದು ಎರಡು ರೊಟ್ಟಿದು ಕೂಡಿ ಒಂದು ರೊಟ್ಟಿ ಮಾಡಿರ್ತೇನೆ ರೀ ನಾನು. ಸ್ವಲ್ಪ ತೆವ್ಯಾಗ ಬಿಟ್ನಿ ಅಂದ್ರೆ ಅದು ಕಟಕಾಯಿ ಬಿಟ್ಟಿರ್ತೈತೆ, ಅದು ತಿನ್ನೋಕೆ ಅಗದಿ ಟೇಸ್ಟ್ ಆಗ್ತೈತೆ ರೀ. ಅದ್ರ ಹಿಂಬಲ್ಲೆ ಬದ್ನೆಕಾಯಿ ಪಲ್ಯ, ಅನ್ನ ಸಾರು ಮಾಡಿದೇನೆ ರೀ. ಮತ್ತೊಂದು ವಿಡಿಯೋದ ಹಿಂಬಲ್ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.